ಬಿದ್ದಂಗಾಗ್ಯದೋ ಮ್ಯಾಲೆ ಮಾತಿನ ಮೊತ್ತ ಹೋಯಿತು ಆಗಲೇ, ಮೂಗಲರುದು ಬಿದ್ದಂಗಾಗ್ಯದೋ ಮ್ಯಾಲೆ.
ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ,
ಮಾತಿನ
ಮೂತ ಹೋಗ್ಯದ ಆಗಲೇ, ಮೊಗಲರದು ಬಿದ್ದಂಗಾಗ್ಯದ ಮ್ಯಾಲೆ. ಮಾತಿನ ಮೂತ ಹೋಗ್ಯದ ಆಗಲೇ, ಮೊಗಲರದು ಬಿದ್ದಂಗಾಗ್ಯದ ಮ್ಯಾಲೆ.
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕದಲ್ಲಿ ಸಣ್ಣ ಹಳ್ಳಿ ಉಟ್ಟಗಿ ಊರಲ್ಲಿ ನಿಂಗಣ್ಣ ಗೌಡು ಶಿವಾಯಿ ಶಿಸ್ತಿಲೆ ಸಂಸಾರ ಮಾಡ್ತಿದ್ರು ಪ್ರೀತಿಲೆ. ಹುಟ್ಟಿ ಬಂದವರ ಮಡಿಲಲ್ಲಿ ಮೂರನೇ ಮಗಾಗಿ ಮನೆಯಲ್ಲಿ, ಹುಟ್ಟಿ ಬಂದವರ ಮಡಿಲಲ್ಲಿ ಮೂರನೇ ಮಗಾಗಿ ಮನೆಯಲ್ಲಿ.
ಕೋಡಿದ ಸಬದಲ್ಲೇ ನಾನು ಏನಂತ ಹೇಳಲೆ, ಕೋಡಿದ ಸಬದಲ್ಲೇ ನಾನು ಏನಂತ ಹೇಳಲೆ, ಮಾತನ ಮೂತ ಹೋಗ್ಯದೋ ಆಗಲೇ, ಮೊಗಲರದು ಬಿದ್ದಂಗಾಗ್ಯದೋ ಮ್ಯಾಲೆ. ಮಾತಿನ ಮೂತ ಹೋಗ್ಯದೋ ಆಗಲೇ, ಮೊಗಲರದು ಬಿದ್ದಂಗಾಗ್ಯದೋ ಮ್ಯಾಲೆ.
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕದಲ್ಲಿ ಸಣ್ಣ ಹಳ್ಳಿ ಉಟ್ಟಗಿ ಊರಲ್ಲಿ ನಿಂಗಣ್ಣ ಗೌರು ಶಿವಾಯಿ ಶಿಸ್ತಿಲೆ, ಸಂಸಾರ ಮಾಡ್ತಿದ್ರು ಪ್ರೀತಿಲೆ. ಹುಟ್ಟಿ ಬಂದವರ ಮಡಿಲಲ್ಲಿ, ಮೂರನೇ ಮಗಾಗಿ ಮನೆಯಲ್ಲಿ. ಹುಟ್ಟಿ ಬಂದವರ ಮಡಿಲಲ್ಲಿ, ಮೂರನೇ ಮಗಾಗಿ ಮನೆಯಲ್ಲಿ.
ಕೋಡಿದ ಸಬದಲ್ಲೇ ನಾನು ಏನಂತ ಹೇಳಲೆ, ಕೋಡಿದ ಸಬದಲ್ಲೇ ನಾನು ಏನಂತ ಹೇಳಲೆ. ಮಾತನ ಮೊತ್ತ ಹೋಗ್ಯದೋ ಆಗಲೇ, ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ. ಮಾತಿನ ಮೊತ್ತ ಹೋಗ್ಯದೋ ಆಗಲೇ, ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ.
ಕೂಸಿನ ನೋಡಿದ ಖುಷಿಯಲ್ಲಿ ಹೋಗ್ಯಾರ ಜ್ಯೋತಿಷರ ಬಲ್ಲೆ. ಕೇಳಿ ಶುಭ ಮುಹೂರ್ತದಲ್ಲಿ ಕೂಸಿನ ಹಾಕ್ಯಾರ ತೊಟ್ಟಿಲದಲ್ಲಿ. ಹನುಮಂತ ಗೌಡರು ಅನ್ನುತ್ತಲೇ ಗುಗ್ಗರಿ ತಿಂದರ ಹಂಚುತ್ತಲೇ. ಹನುಮಂತ ಗೌಡರು ಅನ್ನುತ್ತಲೇ ಗುಗ್ಗರಿ ತಿಂದರ ಹಂಚುತ್ತಲೇ.
ಕೂಡಿದ ಸಬದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಬದಲ್ಲೇ ನಾನು ಏನಂತ ಹೇಳಲೆ. ಆತಿನ ಮೊತ್ತ ಹೋಗ್ಯದೋ ಆಗಲೇ, ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ. ಆತಿನ ಮೊತ್ತ ಹೋಗ್ಯದೋ ಆಗಲೇ, ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ.
ಕೂಸಿನ ನೋಡಿದ ಖುಷಿಯಲ್ಲೇ ಹೋಗ್ಯಾರ ಜ್ಯೋತಿಷರ ಬಲ್ಲೆ. ಕೇಳರ ಶುಭ ಮುಹೂರ್ತದಲ್ಲಿ ಕೂಸಿನ ಹಾಕ್ಯಾರ ತೊಟ್ಟಿಲದಲ್ಲಿ. ಹನುಮಂತ ಗೌಡರು ಅನ್ನುತ್ತಲೇ ಉಗ್ಗರಿ ತಿಂದಾರ ಹಂಚುತ್ತಲೇ. ಹನುಮಂತ ಗೌಡರು ಅನ್ನುತ್ತಲೇ ಗುಗ್ಗರಿ ತಿಂದಾರ ಹಂಚುತ್ತಲೇ.
ಕೂಡಿದ ಸಬದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಬದಲ್ಲೇ ನಾನು ಏನಂತ ಹೇಳಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ ಮೊಗಲರು ಬೆತ್ತಂಗಾಗ್ಯದೋ ಮ್ಯಾಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ ಮೊಗಲರು ಬೆತ್ತಂಗಾಗ್ಯದ ಮ್ಯಾಲೆ.
ಗೌಡರು ಮಾಡತ್ತಿದ್ರು ಕೋಲಿ ಬದುಕಿ ಬಾಳಾರ ಬಡತನದಲ್ಲಿ, ಹಂಬಲ ಬಾಳ ವಿಠ ದೇವರ ಮೇಲೆ ಶಿವನಾಮ ನುಡಿತಿದ್ರು ಬಾಯಿಲಿ. ಇರುತ್ತಿದ್ರು ಸತ್ಯ ಸಂಘದಲ್ಲಿ ಕೀರತಿ ಉಳಿಸ್ಯಾರ ಜಗದಲ್ಲಿ. ಇರುತ್ತಿದ್ರು ಸತ್ಯ ಸಂಘದಲ್ಲಿ ಕೀರತಿ ಉಳಿಸ್ಯಾರ ಜಗದಲ್ಲಿ.
ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ ಮೊಗಲರು ಬೆದಂಗಗೆದು ಮ್ಯಾಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ ಮೊಗಲರು ಬೆದಂಗಗೆದು ಮ್ಯಾಲೆ.
ಮಾತಿನ ಮುತ್ತ ಹೊಯ್ದಾಗಲಿ ಮುಗಿಲ ಹರಿದು ಬಿದ್ದಂಗಾಗ್ಯದ ಮ್ಯಾಲೆ. ಗುರುವೇ ನಿನ್ನ ಎಲ್ಲೆತ್ತ ಹುಡುಕಾಲೆ, ನಿನ್ನ ಪಾದಾಗ್ಯವ ಜಗಲೇ. ಆಗಿನ ತಾಯಿಲ್ಲದ ತಬ್ಬಲೇ ನಿನ್ನ ದಯ ಇರ್ಲಪ್ಪ ನನ್ನ ಮ್ಯಾಲೆ. ಆಗಿನ ತಾಯಿಲ್ಲದ ತಬ್ಬಲೇ ನಿನ್ನ ದಯ ಇರ್ಲಪ್ಪ ನನ್ನ ಮ್ಯಾಲೆ.
ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ.
ಮಾತಿನ ಮುತ್ತ ಹೊಯ್ದಾಗಲಿ ಮುಗಿಲ ಹರಿದು ಬಿದ್ದಂಗಾಗ್ಯದ ಮ್ಯಾಲೆ. ಗುರುವೇ ನಿನ್ನ ಎಲ್ಲೆತ್ತ ಹುಡುಕಾಲೆ, ನಿನ್ನ ಪಾದಾಗ್ಯವ ಜಗಲೇ. ಆಗಿನ ತಾಯಿಲ್ಲದ ತಬ್ಬಲೇ ನಿನ್ನ ದಯ ಇರ್ಲಪ್ಪ ನನ್ನ ಮ್ಯಾಲೆ. ಆಗಿನ ತಾಯಿಲ್ಲದ ತಬ್ಬಲೇ ನಿನ್ನ ದಯ ಇರ್ಲಪ್ಪ ನನ್ನ ಮ್ಯಾಲೆ.
ಮಾತಿನ ಸಭದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ ಮೊಗಲರು.
ಮೊಗಲರು ಬಿದ್ದಂಗಾಗ್ಯದ ಮ್ಯಾಲೆ. ಮಾತಿನ ಮೊತ್ತ ಹೋಗ್ಯದ ಆಗಲೇ ಮೊಗಲರು ಬಿದ್ದಂಗಾಗ್ಯದ ಮ್ಯಾಲೆ.
ಯಾಕಂದ್ರ ನಿಂಗೋಣ,
ಯಾಕ್ರಿಪ್ಪ?
ತಾಯಿಯನ್ನ ಕಳ್ಕೊಂಡಾಗ ಮಕ್ಕಳಿಗೆ ಹೆಂಗ ದುಃಖ ಆಗ್ತದ ನೋಡ.
ಆಗ್ತದ.
ಆ ಮಕ್ಕಳು ಇದ್ದವರಿಗೆ ಅದರದ ದುಃಖ ಆಗ್ತದ.
ಹೌದ್ ಹೌದ್ ಆಗ್ತದ.
ಹಾದಿಗೆ ಹೋಗಂಗ ಯಪ್ಪ ಅಂದ್ರೆ ಯಾರಿಗೆ ಹುಟ್ಟಿವೋ ಮಗನ ಅಂದ್ರತ್ತ.
ಹಾ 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 ಹಂಗ
ಹಂಗ ಅದು ನಮ್ಮ ಗುರುಗಳನ್ನ ಕರ್ಕೊಂಡ ಬೀರುವಣಿಗೆ ದುಃಖ ನಡೆದ ಕರೆ, ಮತ್ತೊಬ್ಬರಿಗೆ ದುಃಖ ಆಗ್ತದ ಕರೆ, ಎಟ್ಟ ಆಗ್ಬೇಕು ಅಟ್ಟೆ ಆಗ್ತತಿ.
ಇಲ್ಲ ಹೌದ್ ಹೌದು.
ಅವರಿಗೆ ದುಃಖ ಬಹಳ ಆಗ್ತದ.
ಹಾ ಹಾ
ಯಾಕಂತ ಕೇಳಿದ್ರೆ ತಾಯಿಯನ್ನ ಕಳ್ಕೊಂಡ್ರ ಮಕ್ಕಳಿಗೆ ಹೆಂಗ ದುಃಖ ಆಗ್ತದ ನೋಡ, ಅದು ಎಲ್ಲರಿಗೂ ದುಃಖ ಆಗಂಗಿಲ್ಲ.
ಹಾ ಹಾ ಇಲ್ಲ.
ಆ ಮಗನ್ನ ಹೆಂಗ ಅವರು ಜೋಪಾನ ಮಾಡಿದ್ರ, ಆ ಮಗನ ಅವರು ಜೋಪಾನ ಮಾಡ್ಯಾರ, ತಂದೆನ ಅವರು ಹಂಗ ಜೋಪಾನ ಮಾಡ್ಯಾರ.
ಹಾ ಹೌದು ಮಾಡಿದ್ರು
ತಳೆವಾಡ ಊರಿಗೆ ಬಂದ್ರಪ್ಪ ಅಂತಂದ್ರ ಬೀರುನ ಮನಿ ಇದು ನನ್ನ ಮನಿ ತಿಳ್ಕೊಂಡು ಅವರು ಊಟ ಉಪಚಾರ ಮಾಡ್ಕೊಂಡು ಹೋಗ್ಯಾರ.
ಹಾ ಹಾ ಇದ್ರು. ಹೌದು.
ಅವ್ರನ್ನ ಅಷ್ಟೇ ತಂದೆ ಭಾವದಿಂದ ಅವರು ನೋಡ್ಯಾರ.
ಹಾ ಹಾ ನೋಡ್ಯಾರ.
ಖರೆ ನಮ್ಮನ್ನ ನಿಮ್ಮನ್ನ ಎಲ್ಲರನ್ನ ಅವ್ರು ಅಗಲಿ ಹೋಗ್ಯಾರ. ಖರೆ ಅಗಲಿ ಹೋದ್ರೂ ಅವ್ರು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದೊಳಗೆ ನಾವು ನೀವು ಯಾವತ್ತು ಈ ತಳೆವಾಡ ಗ್ರಾಮ ಹೆಂಗ ನಮ್ಮ ಗೌಡ್ರಿಗೆ ಇತ್ತು ನೋಡ, ಸ್ವತಃ ನಾನು ಈ ತಳೆವಾಡ ಗ್ರಾಮದ ಮಗ ಆಗಿರ್ತೀನಿ ತಿಳ್ಕೊಂಡು ತಮ್ಗೆಲ್ಲರಿಗೂ ಒಂದು ಸಲ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ, ಅದಕ್ಕೆ ಅವರು ಹೋದ್ರೂ ಕೂಡ ಮತ್ತೊಮ್ಮೆ ಇದೇ ಬಹುದಾಗ ಹುಟ್ಟಿ ಬರ್ಬೇಕಂತಕ್ಕಂಥದ್ದು ಒಂದು ಪದ್ಯಗಳನ್ನು ರಗಡ ದುಃಖ ಆಗ್ತದ.
ಹೋಗ್ಯಾರ. ಹಾ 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 ಹೌದು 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 ಹೌದು. ಹಾ ಹಾ ಹುಟ್ಟಿ ಹೌದು.
ಅವ್ರು ಕೂತು ದುಃಖ ಆಗ್ತತಿ, ನಮ್ಗೆ ಹಾಡಾಗ ದುಃಖ ಆಗ್ತತಿ.
ದುಃಖ ಆಗ್ತದೆ. ಹೌದು.
ದುಃಖ ಮಾಡದೇವಪ್ಪ ಅಂತಂದ್ರೆ ಕೆಲವೊಂದು ಮಂದಿ ಇರ್ತಾರೆ, ಸುಮ್ಮ ಯಾನಾರೇ ಮಾಡಿ ಕಣ್ಣ ನೀರು ತೆಗಿತಾರ ನೋಡು ಮಕ್ಕಳತ್ತಾರ.
ಏನಂತಾರಿಪ್ಪ? ಹಾ ಹಾ ಹಾ
ನಮ್ಮ ಬೀರೋಣ ಒಬ್ಬನೇ ಅಲ್ಲ, ಅವ್ರ ಜೋಡಿ ಅಡ್ಡಾಡ್ದವ್ರಿಗೆ ಅವ್ರಿಗೆ ದುಃಖ ಆಗ್ತತಿ. ಇದು ಎಲ್ಲರಿಗೂ ದುಃಖ ಸ್ವಾಭಾವಿಕ ಆಗ್ತದೆ.
ಹೌದು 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 ಹೌದು. ಸ್ವಾಭಾವಿಕ.
ಇದೇ ನಮ್ಮ ಭಾರತ ಭೂಮಿಯಲ್ಲಿ ಮತ್ತೆ ಹುಟ್ಟಿ ಬರ್ಬೇಕ್ರಿ ಭವದಲ್ಲಿ. ಅಭಿಮಾನಿ ಬಳಗ ಬಾಳದ್ದು ನಿಮ್ಮ ಮೇಲೆ ಕುಂತಾರ ನಿಮ್ಮ ಹೆಸರ ಹೇಳುತ್ತಲೇ, ಕುಂತಾರು ದುಃಖದ ಮಡವಿನಲ್ಲಿ ನಿಮ್ಮಯ ಹೆಸರ ಹೇಳುತ್ತಲೇ, ಬಿದ್ದಾರ ದುಃಖದ ಮಡವಿನಲ್ಲಿ ನಿಮ್ಮ ಹೆಸರ ಹೇಳುತ್ತಲೇ.
ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ, ಮಾತಿನ ಮೂತ ಹೋಗ್ಯದೋ ಆಗಲೇ ಮೊಗಲಲು ಬಿದ್ದಗದು ಮ್ಯಾಲೆ, ಮಾತಿನ ಮೂತ ಹೋಗ್ಯದೋ ಆಗಲೇ ಮೊಗಲಲು ಬಿದ್ದಗದು ಮ್ಯಾಲೆ.
ಸೊನ್ನಿಯಾಳ ಸಣ್ಣ ಹಳ್ಳಿಯಲ್ಲಿ ಇರುತ್ತಿದ್ರು ತಮ್ಮ ಬಳಗದಲ್ಲಿ, ಪಂಡಿತ ಶ್ರೀಶೈಲಣ್ಣನ ಮೇಲೆ ಹಂಬಲ ಬಾಳ ಇತ್ತವ್ರ ಮನದಲ್ಲಿ.
ಯಾವತ್ತು ಕಲಸವ್ರು ಸತ್ಯದ ಸಾಲೆ ಹಂಬಲ ಬಾಳ ಹಾಲು ಮತದವರ ಮ್ಯಾಲೆ. ಯಾವತ್ತು ಕಲಸವ್ರು ಸತ್ಯದ ಸಾಲೆ ಹಂಬಲ ಬಾಳ ಹಾಲು ಮತದವರ ಮ್ಯಾಲೆ.
ಕೂಡಿದ ಸಮದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಮದಲ್ಲೇ ನಾನು ಏನಂತ ಹೇಳಲೆ. ದಿನ ಮೊತ್ತ ಹೋಗ್ಯದೋ ಅಗಲೇ ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ. ಆ ದಿನ ಮೊತ್ತ ಹೋಗ್ಯದೋ ಅಗಲೇ ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ.
ಸನಿಯಾಳ ಸಣ್ಣ ಹಳ್ಳಿಯಲ್ಲಿ ಇರುತ್ತಿದ್ರು ತಮ್ಮ ಬಳಗದಲ್ಲಿ. ಪಂಡಿತ ಶ್ರೀಶೈಲನ ಮೇಲೆ ಹಂಬಲು ಬಾಳ ಇದ್ದವ್ರ ಮನದಲ್ಲಿ. ಯಾವತ್ತು ಕಲಸವ್ರು ಸತ್ಯದ ಸಾಲೆ ಹಂಬಲ ಬಾಳ ಹಾಲು ಮತದವರ ಮ್ಯಾಲೆ. ಯಾವತ್ತು ಕಲಸವ್ರು ಸತ್ಯದ ಸಾಲೆ ಹಂಬಲ ಬಾಳ ಹಾಲು ಮತದವರ ಮ್ಯಾಲೆ.
ಕೂಡಿದ ಸಮದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಮದಲ್ಲೇ ನಾನು ಏನಂತ ಹೇಳಲೆ. ಮಾತಿನ ಮೊತ್ತ ಹೊಗೆದು ಅಗಲೇ ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ. ಮಾತಿನ ಮೊತ್ತ ಹೊಗೆದು ಅಗಲೇ ಮೊಗಲರು ಬಿದ್ದಂಗಾಗ್ಯದೋ ಮ್ಯಾಲೆ.
ಇದೇ ನಮ್ಮ ಕನ್ನಡ ಮಣ್ಣಲ್ಲಿ ಮತ್ತೆ ಹುಟ್ಟಿ ಬರ್ಬೇಕ್ರಿ ಭವದಲ್ಲಿ. ಅಭಿಮಾನಿ ಬಳಗ ಬಾಳದ ನಿಮ್ಮ ಮೇಲೆ ಬಿಂದಾರ ದುಃಖದ ಮಾಡಲಿನಲ್ಲಿ. ಕುಂತಾರ ನಿಮ್ಮ ಹೆಸರ ಹೇಳುತ್ತಲೇ ಮತ್ತೆ ಹುಟ್ಟಿ ಬರ್ಬೇಕ್ರಿ ಭವದಲ್ಲಿ. ಕುಂತಾರ ನಿಮ್ಮ ಹೆಸರ ಹೇಳುತ್ತಲೇ ಮತ್ತೆ ಹುಟ್ಟಿ ಬರ್ಬೇಕ್ರಿ ಭವದಲ್ಲಿ.
ಕೂಡಿದ ಸಮದಲ್ಲೇ ನಾನು ಎಂತ ಹೇಳಲೆ, ಕೂಡಿದ ಸಮದಲ್ಲೇ ನಾನು ಏನಂತ ಹೇಳಲೆ. ಮಾತಿನ ಮೊತ್ತ ಹೊಗೆದು ಅಗಲೇ ಮೊಗಲರು ಬಿದ್ದಂಗಾಗ್ಯದು ಮ್ಯಾಲೆ. ಮಾತಿನ ಮೊತ್ತ ಹೊಗೆದು ಅಗಲೇ ಮೊಗಲರು ಬಿದ್ದಂಗಾಗ್ಯದು ಮ್ಯಾಲೆ.
ಉತ್ತನಾಳ ಸಣ್ಣ ಹಳ್ಳಿಯಲ್ಲಿ ರೇವಣ ಸಿದ್ಧ ನೆಲದ ಗುಡ್ಡದ ಮ್ಯಾಲೆ. ಹಣಮಂತ ಗೌಡರಿಗೆ ಹಾಕಿ ಮಾಲಿ ಪರಸು ಬಿದ್ದನ ಪದದ ಮ್ಯಾಲೆ. ಉತ್ತನಾಳ ಪರಸು ಮಾಡ್ಯಾನ ಕ್ಯಾಲೆ ಒಂದ್ಯಾನ ಗುರುವಿನ ಪದದ ಮ್ಯಾಲೆ. ಉತ್ತನಾಳ ಪರಸು ಮಾಡ್ಯಾನ ಕ್ಯಾಲೆ ನಿಂಗಣ್ಣ ಹಾಡ್ಯಾನ ಕಣ್ಣೀರ ಸುರಸುತ್ತಲೇ.
ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ, ಮೊಗಲರು ಬಿದ್ದಂಗಾಗ್ಯದು ಮ್ಯಾಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ, ಮೊಗಲರು ಬಿದ್ದಂಗಾಗ್ಯದು ಮ್ಯಾಲೆ.
ಸನಿಯಾಳ ಹೆಸರಾಯ್ತ ಜಾಗದಲ್ಲಿ, ಪಾಂಡುರಂಗ ನೆಲದ ಗುಡ್ಡದ ಮ್ಯಾಲೆ. ಹನುಮಂತ ಗೌಡರಿಗೆ ಹಾಕಿ ಮಾಲೆ, ಪರಸು ಬಿದ್ದನ ಪಾದದ ಮ್ಯಾಲೆ. ಉತ್ತನಾಳ ಪರಸು ಮಾಡ್ಯಾನ ಕ್ಯಾಲೆ, ಕೈಗೊಂಡ ಹಾಡ್ಯಾನ ಕಣ್ಣೀರ ಸುರಸೂತಲೆ. ಉತ್ತನಾಳ ಪರಸು ಮಾಡ್ಯಾನ ಕ್ಯಾಲಿ, ಬಿರಣ ಹಾಡ್ಯಾನ ಕಣ್ಣೀರ ಸುರಸೂತಲೆ.
ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ, ಕೂಡಿದ ಸಭದಲ್ಲೇ ನಾನು ಏನಂತ ಹೇಳಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ, ಮೊಗಲರ್ದು ಬಿದ್ದಂಗಾಗ್ಯದು ಮ್ಯಾಲೆ. ಮಾತಿನ ಮೊತ್ತ ಹೋಗ್ಯದೋ ಅಗಲೇ, ಮೊಗಲರ್ದು ಬಿದ್ದಂಗಾಗ್ಯದು ಮ್ಯಾಲೆ.